ಬಂದೆ.
ರಜತ್ ಅವರೇ,
ಆ ಎಲ್ಲ ಕಡೆನೂ.
ರಜತ್ ಅವರೇ, ಈಗ ಒಬ್ಬ ಸ್ಪರ್ಧಿ ಎಲ್ಲ ಎಪಿಸೋಡ್ ನೋಡ್ಕೊಂಡು ಒಂದ್ ಪ್ಲಾನಿಂಗ್ ಇಟ್ಕೊಂಡು ಹೋದ ಅಂತ ಇಟ್ಕೊಳ್ಳೋಣ.
ಹೌದು,
ಆತನ ಪ್ಲಾನಿಂಗು ಮನೆ ಒಳಗಡೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ?
ಐದು ಪರ್ಸೆಂಟ್ಗೂ ಆಗಲ್ಲ ಸರ್. ಯಾಕಂದ್ರೆ ಬಿಗ್ ಬಾಸ್ ಅನ್ನೋ ನಾ ನಾ- ಇವಾಗ ಎಕ್ಸಾಂಪಲ್ ನಾನೇ ಅದಕ್ಕೆ ಇವಾಗ ಐವತ್ತು ಪರ್ಸೆಂಟ್ ಆದ್ಮೇಲೆ ನಾನು ಹೋದವನು. ಬಟ್ ಆದ್ರೆ ನಮ್ಗೆ ಇವಾಗ ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಎಲ್ಲ ಎಪಿಸೋಡ್ ನೋಡಿದವನಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಎರಡು ವಾರ ಜಗದೀಶ್ ಅವ್ರಿಗೂ ನಾನು ನೋಡಿದೆ. ಜಗದೀಶ್ ಹೋದ್ಮೇಲೆ ಸ್ವಲ್ಪ ಬೋರ್ ಆಯ್ತು, ಸೈಲೆಂಟ್ ಆದೆ. ಅದಾದ್ಮೇಲೆ ನಾನು ಹೋಗ್ಬೇಕು ಅಂತ ನನಗೆ ಮಾತುಕತೆ ಬಂದಾಗ ಇನ್ನ ಎರಡು ಎಪಿಸೋಡ್ ಹಿಂದೆಗಡೆ ನಾನು ನೋಡಿದ್ದೆ. ಬಟ್ ಆದ್ರೆ ಏನೇ ನಾವು ಪ್ಲಾನಿಂಗ್ ಮಾಡ್ಕೊಂಡು ಹೋದ್ರು ಮಾಸ್ಟರ್ ಮೈಂಡ್ ಇಲ್ಲಿ ಇದ್ದಾಗ ಏನ್ ಮಾಡಕ್ ಆಗಲ್ಲ ಸರ್. ಅಲ್ಲಿ ನಾವೊಂದು ಅನ್ಕೊಂಡುವೆ ಈ ತರ ಆಗುತ್ತೆ ತ್ರಿವಿಕ್ರಮ್, ಈ ತರ ಆಗ್ಬಿಡುತ್ತೆ, ಹಿಂಗ್ ಮಾಡೋಣ ಅಂತ. ಅಲ್ಲಿ ನೋಡಿದ್ರೆ ಟಾಸ್ಕ್ ಬೇರೆ ತರ, ಇಲ್ಲ ಈ ತರ ಮಾಡೋಣ ಅಂತ ಅನ್ಕೊಂತ ಇದ್ವಿ. ಈ ತರ ನಾವು ಹೆಂಗಾಗ್ಲಿ ಫೈನಲ್ ಹೆಂಗಾಗ್ಬಿಟ್ವಿ ಅಂದ್ರೆ ನಾವ್ ಏನು ಮಾತಾಡೋದೇ ಬೇಡ, ಏನಾದ್ರೂ ಇದ್ರೆ ಮನ್ಸಲ್ಲಿ ಇಟ್ಕೊಂಡ್ಬಿಡೋಣ, ಓಪನ್ ಆಗಿ ಮಾತಾಡ್ಬಿಟ್ರೆ ಅಲ್ಲಿ ಬೇರೆ ತರ ತಿರುಗಿಸ್ಬಿಡ್ತಾರೆ, ಬೇಡವೇ ಬೇಡ ಅನ್ನೋ ತರ ಆಗೋಗಿತ್ತು.
ಎಷ್ಟೋ ಸತಿ ನಾವೇ ಓಪನ್ ಹಿಂಟ್ಸ್ ಕೊಟ್ಬಿಟ್ಟು ನಮಗ್ ನಾವೇ ಹಾಕೊಂಡಿರೋದಿದೆ. ಒಂದ್ ಕಡೆ ಆ, ನಾನು ನೀನು ಆಪೋಸಿಟ್ ಆಡ್ತಿದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಸಿಗಲ್ಲ, ಬಾ ನಾನು ನೀನು ಒಂದ್ ಟಾಸ್ಕ್ ಆಡೋಣ ಅಂತ ಬಂದ್ರೆ ರೆಸಾರ್ಟ್ ಟಾಸ್ಕ್ ಇಟ್ಬಿಟ್ರು, ಅಡ್ಗೆ ಮಾಡ್ಕೊಂಡಿರಿ ಅಂತ.
ಹೌದು,
ಅದ್ರಲ್ಲಿ ಏನ್ ಜೊತೆಯಾಗಿ ಆಡೋದು? ಹ್ಮ್. ಹ್ಮ್. ಆ, ಜಗದೀಶ್ ಸರ್ ಈ ತರ ಆಕ್ರಮಣ ಇರ್ಲಿಲ್ಲ. ಏಯ್, ಆ, ನೀವು ರಜತ್ಗೆ ಜಗದೀಶ್ ಸರ್ಗೆ ಕಂಪೇರ್ ಮಾಡ್ಬೇಡಿ. ಆ, ಇದು ಬೇರೆ, ಅದು ಬೇರೆ. ಅದು ಇಂಡಿವಿಜುವಲ್ ಆಗಿ ಮಾಡಕ್ ಹೋಗಿ ಏನೇನೋ ಮಾಡ್ಕೊಂಡಿದ್ದದು. ಆ, ಇದು ಗುದ್ದಾಡಕ್ಕೆ ಅಂತಾನೆ ಬಂದಿದ್ ಗುಳಿ ಇದು. <laughs> ಸೊ ಅದ್ರ ಬಗ್ಗೆ ಖುಷಿ ಇದೆ. ಅವ್ನು ಗುದ್ದಾಡ್ತಾನೆ ಬಂದಿದ್ದು ಅಂಡ್ ಗುದ್ದಾಡ್ತಾನೆ ಆಚೆನೂ ಬಂದಿದ್ದು. ಸೊ ನನ್ ಜೊತೆಗೂ ಅದೇ ತರ ನಾವು ನಾವಿಬ್ರು ಹೆಂಗಿತ್ತು ರ್ಯಾಪ ಅಂತಂದ್ರೆ ಲಾಸ್ಟ್ ಬೆಂಚರ್ಸ್ ತರ ಇತ್ತು. ಆಟ ಆಡೋದು ಆಟ ಆಡೋಣ, ಆರಾಮಾಗಿರೋಣ ಅಂತ. ಸೊ
ತ್ರಿವಿಕ್ರಮ್, ತ್ರಿಮೋಕ್ಷಿ ಬಗ್ಗೆ ಹೇಳಿ. ವಿಟಿ ಪ್ಲೇ ಆಯ್ತು ಫಿನಾಲೆನಲ್ಲಿ. It's a very shocking ನಿಮಗೆ, ನಮಗಲ್ಲ ಆಚೆ ಇರೋರ್ಗೆ. ಬಟ್ ಅಗೈನ್
ನಮಗೂ ತುಂಬಾ ಶಾಕಿಂಗ್ ಅದು.
I am ಆ ಅಮ್ಮನ್ ಕೊನೆ ತನಕ ನಾನು ಏನು ಅಂತಾನೆ ಅರ್ಥ ಆಗ್ಲಿಲ್ಲ.
but ಹೆಂಗ್ ಅನ್ನಿಸ್ತು ನಿಮ್ಗೆ ಅದ್ ನೋಡಿ ತ್ರಿಮೋಕ್ಷಿ? ಬಟ್ ನೀವು ನೋಡಿದ್ರ ಲೈಕ್ ನೀವು ದೂರ ದೂರ ಇದ್ರು ಅಲ್ಲೇನೋ ಒಂದ್ ಪಾಯಿಂಟ್ ನ ನೀವು ಲೈಕ್ ಐ ಕಾಂಟ್ಯಾಕ್ಟ್ ಇಂದ ಹಿಡ್ದು ಅದನ್ನೆಲ್ಲ ಆ ಸ್ನಿಪ್ಪೆಟ್ಸ್ ನೆಲ್ಲ ಜೋಡಿಸಿ ಹಾಡ್ ಮಾಡಿ ಅದನ್ನ ನೀವು ನೋಡ್ದಾಗ ಹೆಂಗ್ ಫೀಲ್ ಆಯ್ತು ನಿಮ್ಮಿಬ್ರಿಗೆ? I think you are shocked ಅಲ್ಲಿ.
ಅಯ್ಯೋ, ನನ್ ಒಳಗೆ ಸುದೀಪಣ್ಣ ತೋರಿಸಿದ ತಕ್ಷಣ ಶಾಕ್ ಅದೇ. ನಾನು ಹೇಳಿದ್ ಸಿಂಪಲ್ ಲ್ಯಾಂಗ್ವೇಜ್ ಅಮ್ಮಂಗ್ ಅರ್ಥ ಆಗ್ತಿಲ್ಲ, ಇನ್ ಲವ್ ಗಿವೆಲ್ಲ ಹೇಳ್ಬಿಡಿದ್ರೆ ಕೊಂದೇ ಹಾಕ್ಬಿಟ್ರೆ ಒಳೋಣ ಅಂತ. ಈಗ ನೆಕ್ಸ್ಟ್ ಸೀಸನ್ ಬರ್ತೀವಿ ಮೇಡಮ್ ಮತ್ತೆ. ಹ್ಞೂನ್ರಿ ಆಯ್ತ್ರಿ ಅನ್ನೋದು.
ನಾವು ಕಲ್ತ್ವಿ, ಅವನ್ ಕಲ್ತ್ಬಿಟ್ಟವನಾಗ್ಲೇ.
ಅಣ್ಣ ಅದ ಹೆಂಗಿರ್ಬೇಕನ್ನೋದು ಕಲ್ತೆ ಅಣ್ಣ, ಹೆಂಗ್ ಮಾತಾಡ್ಬೇಕನ್ನೋದು ಕಲ್ತೆ. ಈಗ ನೋಡಿ ಏ ಹೂ ಅನ್ಕೊಂತ ಕುಂತಾನಿಲ್ಲ ಅಣ್ಣ. ಇದ್ದೆ ಅಣ್ಣ, ನಾನು ಹೊರಗೆ ಹೆಂಗಿದ್ದೆ ಅಲ್ಲಿ ಹಿಂಗಿದ್ದೆ. ಆದ್ರೆ ಒಂದೊಂದು ತಪ್ಪುಗಳ ಮಾಡ್ತಿದ್ವಲ್ಲ ಅಣ್ಣ, ಆಟದಾಗಲಿ ಎಲ್ಲಾರು ಮಾತಾಡ್ದಾಗಲಿ ಅಲ್ಲಿ ಸ್ವಲ್ಪ ತಿದ್ಕೊಂಡೆ ಅಣ್ಣ.
ದೋಸ್ತಂದು ನಂದು ಒಂದ ಸ್ವಭಾವ ರೀ. ಆ ಆ- ಅವ ಆತ್- ಆ- ಅಳ್ತಿದ್ದ, ನಾನು ಅಳ್ತಿದ್ದಿಲ್ಲ, ನಾ ಮನಸ್ಸಿನಾಗ ಇಟ್ಕೊಂತಿದ್ದೆ, ಅವ ಹೊರಗೆ ಹಾಕ್ತಿದ್ದ.
ರಜತ್ ಸರ್.
ಸರ್,
ಆದ್ರ ಒಂದ ಭಾವನೆಗಳು ಅಣ್ಣ. ಆ- ಆ- ಆತನು ಒಳ್ಳೆ ದೋಸ್ತ, ಹಂಗಾಗಿ ನಂದ ಒಂದ್ ಸ್ವಲ್ಪ ಜಾಸ್ತಿ ಕುಚುಕು ಅಷ್ಟ.
ನಾವೆಲ್ಲ ಕೆಟ್ಟವರಾ? ಕಳ್ಳ ಸರ್ ಹೇಳಿ.
ಸರ್, ಹನುಮಂತುಗೆ ಈಗ ಐವತ್ತು ಲಕ್ಷ ಬಂದಿದೆ. ಆ, ಯಾವಾಗ ಅವ್ರ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡೋಗಿ ನೀವು ಪುಣ್ಯ ಕಟ್ಕೋತೀರಾ?
ಅವ್ನ್ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು ಅಂತಾನೆ ಮದ್ವೆ ಆಯ್ತಾ ಇರೋದು ನೀವು.
ಹೋದಾಗ ತ್ರಿವಿಕ್ರಮ್ ಅವ್ರಿಗೆ ಯಾಕೆ ಪ್ರೈಸ್ ಬರಬೇಕು ಅಂತ ಹೇಳಿದ್ರು ಅಂದ್ರೆ, ಅವರ ತಾಯಿಗೋಸ್ಕರ ಆ ಪ್ರೈಸ್ ಬರಬೇಕು, ಕಷ್ಟಪಟ್ಟಿದ್ದಾರೆ ಅಂತ ಅಂತ ಹೇಳಿದ್ರು. ನಿಮ್ಮ ತಾಯಿ ಏನ್ ಮಾತಾಡಿದ್ರು? ಮೊದಲನೇ ಮಾತು ಏನಾಗಿತ್ತು ನೀವು ಬಂದಾಗ?
ಸರ್, ಇನ್ನೇನು ಇಲ್ಲ ಸರ್, ತಂದೆ ಹೋದಾಗ ಎಲ್ಲಾ ಮಗದ ಮೇಲೂ ಅದೇ ಜವಾಬ್ದಾರಿಗಳು ಬರುತ್ತೆ, ನನಗೂ ಅದೇ ಜವಾಬ್ದಾರಿಗಳಿತ್ತು. ಅಂಡ್ ನಂದು ಏನೇನಿತ್ತು ಅಂತ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಅಂಡ್ ನಾವು ಇರೋ ರೀತಿಗಳನ್ನ ನೋಡಿದಾಗ ಇವ್ನಿಗೇನು ಕಷ್ಟನೇ ಇಲ್ಲ ಅಂತ ಅನ್ಸುತ್ತೆ. ಬಟ್ ಇರೋ ಬ್ಯಾಂಕ್ ಬ್ಯಾಲೆನ್ಸ್ ನೆಲ್ಲ ನಾವು ತೋರಿಸ್ತಾ ಹೋದ್ರೆ ಇಲ್ಲಿ ಕುತ್ಕೊಳ್ಳೋಕೆ ಆಗಲ್ಲ. ಸೊ ಎಲ್ಲಾ ಸ್ಟ್ರಗ್ಲಿಂಗ್ ಆಕ್ಟರ್ಸ್ಗಳು ಇದೇ ಜೀವನಗಳೇ ಇರುತ್ತೆ, ಎಲ್ಲಾರ್ದು ಒಂದೊಂದ್ ತರ ಜೀವನ. ಸೊ ಆ ಆ ಪ್ರಾಸ್ಪೆಕ್ಟಿವ್ ಅಲ್ಲಿ ನಮ್ಮ ತಾಯಿ ಇವನಿಗೆ ಬಂದ್ರೆ ಅಟ್ಲೀಸ್ಟ್ ಒಂದು ಸೆಟಲ್ ಆಗ್ತಾನೆ ಅನ್ನೋದೊಂದು ಪ್ರಾಸ್ಪೆಕ್ಟಿವ್ ಅಲ್ಲಿ ಹೇಳಿದ್ರು. ಅಂಡ್ ಈಗೇನ್ ನನಗೆ ಸಿಕ್ಕಿದೆ ಅದ್ರಲ್ಲೂ ಅಮ್ಮ ತುಂಬಾ ಖುಷಿ ಇದ್ದಾರೆ.
ಸರ್, ಇನ್ನೊಂದು ವಿಷಯ ಏನು ಅಂದ್ರೆ, ಇಲ್ಲಿ ಸಿಂಪತಿ ಗಿಂಪತಿ ಯಾವ್ದು ಇರ್ಲಿಲ್ಲ ಸರ್. Is a fighter, ಆಯ್ತಾ? ಅವನು ಜಗಳ ಆಡ್ಕೊಂಡೆ, I mean ಹೋರಾಡ್ಕೊಂಡೆ ಇಡೀ ಟಾ ಶೋನ ನಡ್ಸ್ಕೊಂಡ್ ಬಂದ. ಆ ತರ ಸಿಂಪತಿಯಿಂದ ಏನೋ ತಂದೆ ಇಲ್ಲ ಇಲ್ಲ ಅಮ್ಮನ ಸಾಕ್ಬೇಕು ಸರ್. ಅವನು ಗಂಡ್ಸೆ ಸರ್, ಅವನ್ಗೆ ಕೆಲಸ ಐತೆ, ಅವ್ನಿಗೆ ಸಾವಿರ ಸಿಗುತ್ತೆ, ಅವ್ನು ಮಾಡ್ಕೊಂತಾನೆ. ಇದ್ರಲ್ಲಿ ಸಿಂಪತಿ ಇಲ್ಲ, ಯಾರನ್ನೋ ಮೆಚ್ಚಿಸ್ಬೇಕು, ಆ ತರ ಯಾವ್ದು ಇಲ್ಲ ಇಲ್ಲಿ.
ನನ್ನ ಪ್ರಶ್ನೆ ಅಲ್ಲ ಸರ್, ಜನ ಹೇಳಿದ್ದು, ತುಂಬಾ ಜನ ಜನ ಕೇಳಿ.
ಅದನ್ನೇ ಅದನ್ನೇ ಅದಕ್ಕೆ ಕ್ಲಾರಿಟಿ ಕೊಡ್ತಾ ಇದೀನಿ. ಏನಕ್ಕೆ ಅಂದ್ರೆ ಇಲ್ಲಿ ಸಿಂಪತಿ ಓಟು ಯಾವುದೇ ಕಾರಣಕ್ಕೂ ಯಾರಿಗೂ ಬಿದ್ದಿಲ್ಲ. ಇವನ್ಗೂ ಅಷ್ಟೇ, ಇವನ್ನ ಕಿಲಾಡಿ ಅಂತಾನೆ ಗೆಲ್ಸಿರೋದೇ ಹೊರತು ನನಗೂ ಗೊತ್ತು ಇವನ್ ಕಿಲಾಡಿ, ಇವನ್ ಕಿಲಾಡಿ, ಇವನ್ ಗೆಲ್ಬೇಕು
ಕಿಲಾಡಿ ಇವ್ನು ಕಿಲಾಡಿ, ಇವ್ನು ಗೆಲ್ಬೇಕು ಅಂತಾನೆ ಗೆಲ್ಸಿರೋದೇ ಹೊರತು ಇವನು ನಮ್ಮ ತ್ರಿವಿಕ್ರಮ್ನು ಅವ್ರ ಅಮ್ಮಂದು ಏನೋ ಪ್ರಾಬ್ಲಮ್ ಅದು ಇದು ಏನು ಇಲ್ಲ. ಅವನು ಸ್ಟ್ರಗ್ಲಿಂಗ್ ಮಾಡ್ಕೊಂಡೆ ಶೋಲು ಬಂದ, ಚೆನ್ನಾಗಿ ಆಡ್ಕೊಂಡೆ ಬಂದ ಫಿನಾಲೆಗೆ. ಅದಕ್ಕೆ ಅವನು ಡಿಸರ್ವಿಂಗ್ ಇದ್ದಕ್ಕೆ ರನ್ನರ್ ಅಪ್ ಆದ್ನೇ ಹೊರತು ಇದ್ರಲ್ಲಿ ಯಾವ್ದು ಸಿಂಪತಿ ಇಲ್ಲ, ಏನೋ ಫೇವರಿಸಮ್ ಯಾವ್ದು ಇಲ್ಲ ಸರ್, ಯಾರ ಮೇಲೂ ಯಾರಿಗೂ ಇಲ್ಲ.
ಓಕೆ, ಹನುಮಂತ್ ಅವ್ರಿಗೆ ಒಂದ್ last question.
ಓಕೆ, ಆಲ್ಮೋಸ್ಟ್ ನಾವು ಒಂದ್ ನಿಮಿಷ ಒಂದ್ ನಿಮಿಷ last question. Okay.
Yes, last question. ನಿಮ್ಗೆ ನೀವು ಜರ್ನಿ ಸ್ಟಾರ್ಟ್ ಮಾಡಿದಂತ ಚಾನೆಲ್ ಅಭಿನಂದನೆ ತಿಳಿಸಿದೆ ನಿಮ್ಗೆ, ಪೋಸ್ಟ್ ಮೂಲಕ ನಿಮ್ಗೆ thank you ಅಂತ ಅಂದ್ರೆ ಆ, ಒಂದು ಅಭಿನಂದನೆ ಸಲ್ಲಿಸಿದೆ ನಿಮ್ಗೆ. ಹೆಂಗ್ ಅನ್ನಿಸ್ತು ನಿಮ್ಗೆ? I think in in the history of Bigg Boss maybe ಆ ಚಾನೆಲ್ ಇಂದ ಬಹಳಷ್ಟು ಜನ ಬಂದಿದ್ದಾರೆ, ಬಟ್ ಯಾರಿಗೂ ಆ ಥ್ಯಾಂಕ್ಫುಲ್ ಕೊಟ್ಟಿಲ್ಲ. I think winner ಆಗಿ ನೀವು ಅದನ್ನ ಪಡ್ಕೊಂಡಿದ್ದೀರಿ, ಎಷ್ಟು ಖುಷಿ ಆಯ್ತು?
ಆ ನಾನ್ ನೋಡಿದ್ದಿಲ್ಲಕ್ಕ, ನನ್ನ ಫೋನ್ ಮನ್ಯಾಗ ಐತಿ ಇನ್ನು.
ಹಾ,
ಆ ಮತ್ತ ಅವ್ರ ಇಲ್ಲಿ ನಮ್ಮ ದೋಸ್ತ ಫೋನ್ ಹಚ್ಚಿ ಏ ನೋ ಹಿಂಗ ಹಂಗ ಹಾಕಾರಂದ್ರ ಭಾಳ ಖುಷಿ ಆತಕ್ಕ. ತುಂಬ ಧನ್ಯವಾದಗಳು. ಆ ಅಷ್ಟ, ಮತ್ತೇನಿಲ್ಲ.
Thank you.
ಓಕೆ, ಆಲ್ಮೋಸ್ಟ್ ನಾವೆಲ್ಲ ಟಾಪಿಕ್ ಕವರ್ ಮಾಡಿದೀವಿ. ಒಂದು ಲಾಸ್ಟ್ ಪ್ರಶ್ನೆ ಪ್ರಕಾಶ್ ಸರ್ಗೆ ಕೇಳ್ತಾ ಈ ಕಾರ್ಯಕ್ರಮ ಎಂಡ್ ಮಾಡ್ತಾ ಇದ್ದೀನಿ. ಸರ್, ಈಗ ಆಲ್ರೆಡಿ ಬಂದಿರೋ ವೋಟ್ಸು ಅಥವಾ ನಿಮಗೆ ಎಷ್ಟು ವ್ಯೂವರ್ಸ್ ಇದ್ರು ಅನ್ನೋದು ಒಂದಷ್ಟು ನಂಬರ್ಸ್ ನಿಮಗೆ ಸಿಕ್ಕಿರುತ್ತೆ. ಆ ಹ್ಯೂಜ್ ನಂಬರ್ ಹಂಗೆ ಮೇಂಟೈನ್ ಮಾಡೋದು ಒಂದು ದೊಡ್ಡ ಜವಾಬ್ದಾರಿ. ಅದಕ್ಕೆ ಈಗ ಒಂದಷ್ಟು ಶೋಗಳ ಅನೌನ್ಸ್ಮೆಂಟ್ ಆಗಿದೆ. ಆ ಎಲ್ಲ ಹೊಸ ಶೋಗಳ ಬಗ್ಗೆ ಅಪ್ಡೇಟ್ ಕೊಡೋದಾದ್ರೆ ಅಫಿಷಿಯಲ್.
ಅದು ಎಲ್ಲರೂ ಪ್ರೊಮೋದಲ್ಲಿ ಬಂದಿದೆ, ಎಲ್ಲರೂ ಗೊತ್ತಿರೋದು. ಇವಾಗ ಫಸ್ಟ್ ಡೇ ಇವತ್ತು ಫಸ್ಟ್ ಮುಗೀತು. ಇವಾಗ ಅಂದ್ರೆ ಎರಡು ಎರಡು ಸೀರಿಯಲ್ಸ್ ಬರುತ್ತೆ ಮತ್ತು ವೀಕೆಂಡ್ ಅಲ್ಲಿ ಎರಡು ನಾನ್ ಫಿಕ್ಷನ್ಸ್ ಬರ್ತಿದೆ. ವಧು ಮತ್ತು ಈ ಯಜಮಾನ ಎರಡು ಸೀರಿಯಲ್ಸ್ ಇವತ್ತಿಂದ ಲಾಂಚ್ ಆಗ್ತದೆ. ಇವತ್ತು ಹಾ ವಧು ಒಂದು ಯಜಮಾನ ಎರಡು ಸೀರಿಯಲ್ಸ್ ಇವತ್ತೊಳಗೆ ಒಂದು ಒಂಬತ್ತುವರೆಗೆ ಒಂದು, ಹತ್ತು ಗಂಟೆಗೆ ಯಜಮಾನ ಅನ್ನೋದು ಒಂದು ಆ, ಇವತ್ತಿಂದ ಶುರುವಾಗ್ತಿದೆ.
ಮೈಕ್ ಹತ್ರ.
ಮತ್ತು ನೆಕ್ಸ್ಟ್ ವೀಕೆಂಡ್ ಅಂದ್ರೆ ಕಮಿಂಗ್ ಸ್ಯಾಟರ್ಡೆ ಸಂಡೇದಲ್ಲಿ ನಮ್ಮ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋದು ಒಂದು ಹೊಸ ಫಾರ್ಮೆಟ್ ಒಂದು ಲಾಂಚ್ ಆಗ್ತದೆ. It's first time we are trying ಅಂದ್ರೆ ಈ ತರ, ಅಂದ್ರೆ ಒಂದು ಕಡೆ ಬಾಯ್ಸ್ ಇರ್ತಾರೆ, ಒಂದು ಗರ್ಲ್ಸ್ ಇರ್ತಾರೆ, ಅವರಿಬ್ಬರು ಮಧ್ಯೆ ಕಾಂಪಿಟೇಟ್ ಮಾಡ್ತಾರೆ ಅನ್ನೋದು it's biggest conflict in history. ಅಂದ್ರೆ ಅಂದ್ರೆ ಗಂಡು ಮತ್ತು ಹೆಣ್ಣು ಜಗಳ always will be interesting. So ಅದನ್ನ ಒ- ಒಂದು ಎಂಟರ್ಟೈನ್ ಫಾರ್ಮೆಟ್ ಅಲ್ಲಿ ಅದು ಒಂದು ಒಂದು ಹೊಸ ಶೋ ಒಂದು ಮಾಡ್ತಾ ಇದ್ದೀವಿ. ಅದ್ರ ಸೆವೆನ್ ತರ್ಟಿ ಬರ್ತಿದೆ. ಮತ್ತು ನೈನ್ ಓ ಕ್ಲಾಕ್ ಮಜಾ ಟಾಕೀಸ್, ನೀವು ನಿಮ್ಗೆ ಗೊತ್ತಿದ್ದಾಗ ಸಚ್ ಬಿಗ್ಗೆಸ್ಟ್ ಶೋ ನಮ್ಮ ಕಲರ್ಸ್ ಕನ್ನಡದಲ್ಲಿ ಬಂದಿರೋದು. ಸೊ ಅದು ಲಿಗಸಿಯಿಂದ ಮತ್ತೆ ಅದನ್ನ ಹೊಸ ಸೀಸನ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಸೆವೆನ್ ತರ್ಟಿಗೆ ಬಾಯ್ಸ್ ಗರ್ಲ್ಸ್ ಬರುತ್ತೆ, ನೈನ್ ಓ ಕ್ಲಾಕ್ ಮಜಾ ಟಾಕೀಸ್ ಬರುತ್ತೆ. ಇವತ್ತಿಂದ ವಧು ಮತ್ತು ಯಜಮಾನ ಒ- ಒಂಬತ್ತುವರೆಗೆ ಮತ್ತು ಹತ್ತು ಗಂಟೆಗೆ ಬರುತ್ತೆ. This are the four shows looking very confident. ಎರಡು ಸ್ವಲ್ಪ ನಮ್ಮ ಸಕ್ಸಸ್ ಹಂಗೆ ಕಂಟಿನ್ಯೂ ಮಾಡುತ್ತೆ ಅನ್ನೋ ಲೆವೆಲ್ಗೆ ಒಂದು ಕಾನ್ಫಿಡೆಂಟ್ ಒಂದು ಎರಡು ನಾಲ್ಕು ಶೋಸ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ.
ಆ, ನಂದೊಂದ್ ಪ್ರಶ್ನೆ ಪ್ರಕಾಶ್ ಸರಿಗ್ರಿ ಸರ. ನನಗ ಬಿಗ್ಬಾಸ್ ಧ್ವನಿ ಮಾತಾಡ್ತಿದ್ರಲ್ರಿ, ಅವ್ರು ಸ್ವಲ್ಪ ನನಗೆ ಪರಿಚಯ ಮಾಡಿಸ್ಕೊಡ್ರಿ ಸರ್.
ನಿನ್ ಮದ್ವೆ ಕರ್ಕೊಂಡ್ ಬರ್ತಾರ.
ಮದುವೆ ಮಂತ್ರ ಅವ್ರ ಬಾಯಾಗ ಹೇಳ್ಸ್ಬಿಡ. ಹನುಮಂತ, ಈಗ ತಾಳಿ ಕಟ್ಟೋ ಸಮಯ, ಮಕ್ಕಳು ಮುಚ್ಕೊಂಡ್ ತಾಳಿ ಕಟ್ಟು.
ಅಲ್ಲ ಅಲ್ಲ ಅಲ್ಲ, ಇದು ತಾಳಿ ಕಟ್ಟೋ ಸಮಯ, ಸೂಕ್ತ ಕಾರಣ ಕೊಡು ಅಂತ.
ಆ, ಇನ್ನೊಂದು ವಿಷಯ, ಆ, ಇದ್ರ ಮೂಲಕ ನಾವ್ ಹೇಳ್ತಾ ಇರೋದು, ನಾನು ಫಸ್ಟ್ ಟೈಮ್ ಆಕ್ಚುಲಿ ಇಂಥ ದೊಡ್ಡ ಪ್ರೆಸ್ ಮೀಟ್ ಅಲ್ಲಿ ಕೂತ್- ಕೂರ್ತಾ ಇರೋದು actually. Thank you so much Prakash sir, ಇಂಥ ಒಳ್ಳೆ ಆಪರ್ಚುನಿಟಿಗೆ, ಆಮೇಲೆ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ. ನಾವೇನೋ ಮಾಡ್ತೀವಿ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ವೈಲ್ಡ್ ಕಾರ್ಡ್ ಬರೋಗೂ ಪ್ರಕಾಶ್ ಒಂದು ಸ್ಮಾಲ್ ಡೌಟ್ ಇತ್ತು ನನ್ನ ಮೇಲೆ, ಏನ್ ಮಾಡ್ತಾನೆ ಏನ್ ಬಿಡ್ತಾನೆ ಅಂತ. ನಾನು ಹೇಳಿದ್ದೆ, ಸರ್ ಇಲ್ಲ ಸರ್, ನಾನು ನೀವು ಅನ್ಕೊಂಡಷ್ಟು ಒಳ್ಳೇನಲ್ಲ ಸರ್, ನಾನು ಕೆಟ್ಟವನೇ ಅಂತ. ಅದನ್ನ ಒಳಗೋಗಿ ನಾನು ಪ್ರೂವ್ ಮಾಡ್ಕೊಂಡೆ. And thank you so much for this opportunity sir. We are all very, I mean, ಏನೋ ಹೇಳಕ್ ಅದು ವರ್ಡ್ಸ್ ಇಲ್ಲ. ಯಾಕಂದ್ರೆ ಇಂಥ ಒಳ್ಳೆ ಫೇಮು ಶಾರ್ಟ್ ಪೀರಿಯಡ್ ಅಲ್ಲಿ ಇಂಥ ಒಳ್ಳೆ ಫೇಮು, ಇಷ್ಟು ಜನ ಪ್ರೀತಿ, ಇಷ್ಟು ಇಷ್ಟ ಪಡ್ತಾ ಇದಾರೆ ಅಂದ್ರೆ ಅದೆಲ್ಲ ಕಲರ್ಸ್ ಇಂದ, ಪ್ರಕಾಶ್ ಸರ್ ಇಂದ, ಸುದೀಪ್ ಸರ್ ಇಂದ ಆ, ಸಾಧ್ಯ ಆಯ್ತು ಹೊರತು we are always ಯಾವತ್ತಿದ್ರು ನಾವು ಚಿರಋಣಿಯಾಗಿರ್ತೀವಿ. Thank you so much sir.
ಅಂಡ್ ನಂದು ಹೇಳ್ಬೇಕು, ಸಿ ಒಂದಷ್ಟು ಸಿನಿಮಾಗಳು ಮಾಡಿದ್ರು, ಒಂದು ದೊಡ್ಡ ಸೀರಿಯಲ್ ಮಾಡಿದ್ರು, ನನ್ಗೆ ಈ ಇಷ್ಟು ಈ ಇಷ್ಟು ನನಗೆ ಸಿಕ್ಕಿರ್ಲಿಲ್ಲ. And thank you so much sir, ಅವತ್ತಿನ ದಿನ ನನ್ನನ್ನು ಟ್ರಸ್ಟ್ ಮಾಡಿ. ಅಂಡ್ ಸಿ ಇದು ಹೇಳೇ ಹೇಳ್ತಾರೆ ಆಪರ್ಚುನಿಟಿ ಕೊಟ್ಟಾಗ ಆ್ಯಂಡ್ ಒಂದು ಬಟರ್ ಕ್ರೀಮ್ ಹಾಕೋದಕ್ಕೆ ಅಂತ. ನೋ ಸರ್, ಈ ವೇದಿಕೆ ನಂಗೆ ತುಂಬಾ ಕೊಟ್ಟಿದೆ. ಅದು ಗೇಟಿಂದ ಆಚೆ ದಾಟಿದ್ಮೇಲೆ ನನಗೂ ಗೊತ್ತಾಗಿದ್ದು ಏನಕ್ಕೆ ನನಗೆ ಕಪ್ಪೋಗಿದ್ದು ಖುಷಿ ಏನೋ ಬೇಜಾರು ನನಗೆ ಮರ್ತೋಯ್ತು ಅಂತಂದ್ರೆ ಆಚೆ ಜನ ನೋಡಿದ್ಮೇಲೆ ನಂಗೆ ಮರ್ತೋಯ್ತು. ನಂಗೆ ಏನ್ ಸಿಗ್ಬೇಕಾಗಿದ್ದು ಅದು ನಿಂಗೆ ಸಿಕ್ತಲ್ಲ ಸಾಕು, ಇಲ್ಲಿಂದ ನಂಗೆ ಬೆಟರ್ ಆಪರ್ಚುನಿಟೀಸ್ಗಳು ಓಪನ್ ಆಗುತ್ತೆ ಅನ್ನೋದು. And thank you for this wonderful opportunity. And ಹೇಳಿದ್ದು ನೀವು ಹೇಳಿದ್ದನ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ ಅಂತ ಅನ್ಕೊಂತೀನಿ. <laughs> Thank you so much sir, thank you so much.
ಧನ್ಯವಾದಗಳು. ಒಂದು ಫೋಟೋ ಆಪರ್ಚುನಿಟಿ ಸರ್ ಟೀಮ್ದು. ಅದಾದ್ಮೇಲೆ ಹೈ ಟಿ ವ್ಯವಸ್ಥೆ ಆಗಿದೆ ಎಲ್ರಿಗೂ, ಹಾಗೆ ಮಾಧ್ಯಮದವರಿಗೂ ಕೂಡ ಉಪಹಾರದ ವ್ಯವಸ್ಥೆ ಆಗಿದೆ. ಹನುಮಂತ್ ಅವ್ರೆ
ಓಕೆ, ಸೊ ಇದು Bigg Boss season eleven winner ಮತ್ತು ರನ್ನರ್ ಅಪ್ಗಳ ಒಂದು ಮನದಾಳದ ಮಾತಾಗಿತ್ತು. ಸೊ ಯಾವ ರೀತಿಯಾಗಿ ಅವರು ಈ ಒಂದು ಸೀಸನ್ ಲೆವೆನ್ನಲ್ಲಿ ಕಂಟೆಸ್ಟೆಂಟ್ಗಳಾಗಿ ಭಾಗವಹಿಸಿದ್ರು ಅನ್ನೋದನ್ನು ಬಹಳ ತುಂಬ ಚೆನ್ನಾಗಿ ಮಾತನಾಡಿದರು ಮತ್ತು ಅವರಿಗೆ ಎದುರಾದಂಥ ಚಾಲೆಂಜಸ್ ಮತ್ತು ಯಾವ ರೀತಿಗೆ ಅವರು ಆಟ ಆಡಿದರು ಮತ್ತು ಪ್ರೇಕ್ಷಕರನ್ನು ಸೆಳೆಯೋದ್ರಲ್ಲಿ ಯಾವ ರೀತಿಗೆ ಯಶಸ್ವಿ ಆದರು ಅನ್ನೋದನ್ನು ಬಹಳ ಚೆನ್ನಾಗಿ ವಿವರಿಸ್ತಾ ಹೋದರು. ಮತ್ತು ಮುಂದೆ ಬಿಗ್ ಬಾಸ್ ಸೀಸನ್ ಹನ್ನೆರಡರಿಂದ ಯಾರು ಹೋಸ್ಟ್ ಮಾಡ್ತಾರೆ, ಸುದೀಪ್ ಅವರ ಅನುಪಸ್ಥಿತಿ ನಿಜಕ್ಕೂ ಸಹ ಈ ಒಂದು ಶೋಗೆ.
ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು, ನಾನು ಒಳಗಿದ್ದಾಗ ನನಗೆ ಹಲವಾರು ವಿಷಯಗಳು ಗೊತ್ತಿರ್ಲಿಲ್ಲ, ಅದೇನೋ ನಂದೇನೋ ಸ್ಪ್ರೆಡ್ ಆಗಿತ್ತು ಅದು ಇದು ಅಂತ. ದಯವಿಟ್ಟು ಗೊತ್ತಿಲ್ದಿರೋ ಆ, ವಿಷಯ ಅಕಸ್ಮಾತ್ ಏನಾದ್ರೂ ಇದ್ರೆ ಡೈರೆಕ್ಟ್ ಆಗಿ ನನ್ನ ಹತ್ರನೇ ಬರ್ರಿ, ನಾನೇ ಮಾತಾಡ್ತೀನಿ. ಯಾಕಂದ್ರೆ ಗೊತ್ತಿಲ್ಲದೆ ಆ ಅದನ್ನೇ ಅದನ್ನೇ ಅದಕ್ಕೆ ಅದಕ್ಕೆ ಹೇಳ್ತಾರೆ ಅದಲ್ಲ, ನಾನ್ ನಾನ್ ಅದನ್ನೇ ನಾನು ಹೇಳ್ಬಿಡ್ತೀನಿ. ಆ- ಆ- ಅದಕ್ಕೆ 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 ಹೇಳ್ತಾ ಇದ್ದೀನಿ. ಏನಾದ್ರೂ ಅಕಸ್ಮಾತ್ ವಿಷಯ ಕ್ಲಾರಿಟಿ ಬೇಕು ಅಂದ್ರೆ ನನ್ನ ಹತ್ರ ಕೇಳ್ರಿ, ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ ತುಂಬಾ ಕ್ಲಿಯರ್ ಆಗಿ ಕ್ಲಾರಿಟಿ ಕೊಡ್ತೀನಿ ನಾನು. ಅದ್- ಅದೇ ಅದನ್ನೇ ಹೇಳ್ತಾ ಇದೀನಲ್ಲ, ನಾ ಅದನ್ನೇ ಹೇಳ್ತಾ ಇದೀನಲ್ಲ, ನನಗೆ ನೂರ ಎಂಟು ಎಕ್ಸ್ ಅವರೇ ಯಾರು ಅಂತ ಗೊತ್ತಾಗಿಲ್ಲ, ಅದನ್ನೇ ಹೇಳ್ತಾ ಇದೀನಲ್ಲ ನಾನು. ಆ- ಆ- ಅದನ್ನೇ ಅದಕ್ಕೆ ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನಾದ್ರೂ ಇದ್ರೆ ಪ್ಲೀಸ್ ಸ್ವಲ್ಪ ಅದನ್ನ ನೋಡ್ಕೊಂಡು ಫೋಕಸ್ ಮಾಡ್ರಿ. ಯಾಕಂದ್ರೆ ನನಗೂ ಒಂದು ಫ್ಯಾಮಿಲಿ ಅನ್ನೋದಿದೆ, ಆ, ಮಿಕ್ಕಿದಿದೆ, ಅದನ್ನ ಸಡನ್ ಆಗಿ ಬೇರೆ ತರ ಪ್ರಚಾರ ಮಾಡೋದು ಬೇಡ ಅಂತ ಕೇಳ್ಕೊತಾ ಇದ್ದೀನಿ. Done done. ಹೌದಾ? ನ- ನನ್ ಆ, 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 ಆಚೆ ಆಚೆ ನಾನೇ ತೋರಿಸ್ತೀನಿ ಬಂದ್ರೆ. ಅದಕ್ಕೆ thank you, thank you.
Cup ಇಟ್ಕೋಬೇಕಂತ ಹನುಮಂತ್ ಅವ್ರು, ನಿಮ್ ಮುಖಕ್ಕೆ ಅಡ್ಡ ಇಟ್ಕೋಬೇಡ್ರಿ.
ಓಕೆ, ಸೊ ಹನುಮಂತ್ ಅವರನ್ನ ಗಮನಿಸ್ತಾ ಇದ್ದೀವಿ, ಸೀಸನ್ ಹನ್ನೊಂದರ ವಿನ್ನರ್. ಅವ್ರ ಕೈಯಲ್ಲಿ ಕಪ್ಪಿದೆ. ಮತ್ತೊಂದು ಕಡೆ ಇಬ್ಬರು ರನ್ನರ್ ಅಪ್ಗಳು ಸಹ ಜೊತೆಗೆ ಇರ್ತಕ್ಕಂಥದ್ದನ್ನ ಗಮನಿಸ್ತಾ ಇದ್ದೀವಿ. ಸೊ ಈ ಸೀಸನ್ ಹನ್ನೊಂದು ಬಹಳ ಯಶಸ್ವಿಯಾಗಿ ಆ, ಮುಕ್ತಾಯವಾಗಿದೆ. ಸೀಸನ್ ಹನ್ನೆರಡಕ್ಕೆ ಪ್ರೇಕ್ಷಕರು ವೆಯ್ಟ್ ಮಾಡ್ತಾ ಇದ್ದಾರೆ. ಸಹಜವಾಗಿ ಸುದೀಪ್ ಅವರ ಅನುಪಸ್ಥಿತಿ ನಿಜಕ್ಕೂ ಸೀಸನ್ ಹನ್ನೆರಡಕ್ಕೆ ಕಾಡುತ್ತಾ ಇಲ್ವಾ ಅನ್ನೋದನ್ನು ಚಾನೆಲ್ ಹೇಳೋದ್ರಲ್ಲಿ ಎಲ್ಲೋ ಒಂದು ಕಡೆ ಸ್ವಲ್ಪ ಹಿಂದೆಟನ್ನು ಹಾಕ್ತಾ ಇದೆ. ಸೊ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಒಟ್ಟಾರೆಯಾಗಿ ಅಭೂತಪೂರ್ವವಾದಂಥ ಒಂದು ರೆಸ್ಪಾನ್ಸ್ ಮತ್ತು ಅತಿ ಹೆಚ್ಚು ಜನಮನ್ನಣೆಯನ್ನು ಗಳಿಸಿದಂತಹ ಸೀಸನ್ ಹನ್ನೊಂದು, ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಮತ್ತು ರನ್ನರ್ ಅಪ್ಗಳ ಸುದ್ದಿಗೋಷ್ಠಿಯ ಮನದಾಳದ ಮಾತು ಇದಾಗಿತ್ತು. ಇವತ್ತಿನ ವಿಶೇಷ Btv ಭರವಸೆ ಬೆಳಕು.
ಹೌದು ಸ್ವಾಮಿ, ಹೌದು ಸ್ವಾಮಿ.